ಹಾಯ್ ಗಾಯ್ಸ್, ನಾವು ಹೋಗ್ತಿರೋದು ತಡಿಯಂಡಮೋಳ್. ಎಲ್ಲೋ ಮಡಿಕೇರಿಯಿಂದ 40 ಕಿಲೋಮೀಟರ್ ಅಂತೆ ಹೋಗ್ತಾ ಇದೀವಿ. ಬನ್ನಿ ಹೋಗೋಣ. 50 ಕಿಲೋಮೀಟರ್ ಬಂದು ನಾವು ಪಕ್ಕ ಹತ್ರ ಸ್ಟಾಪ್ ಹಾಕಿದ್ದೀವಿ. ಬೈಕ್ ಪಾರ್ಕ್ ಮಾಡಿ ಎಲ್ಲ ಕಾಫಿ ಕುಡಿತಾ ಇದೀವಿ ಹುಡುಗರೆಲ್ಲ. ಇನ್ನು 30 ಕಿಲೋಮೀಟರ್ ಏನೋ ಬ್ಯಾಲೆನ್ಸ್ ಇದೆ. ಕಾಫಿ ಕುಡ್ಕೊಂಡು ಹೊಡಬೇಕು. ನೋಡಿ ಹೆಂಗೆ ಕಾಫಿ ಕುಡಿತಿದ್ದಾನೆ, ನಂಬರ್ 1 ಕಳ್ಳ ಇವ ಸೀಗಿ ಹೊಸೂರ್ಗೆ. ಇಲ್ಲೊಬ್ರು ಇದ್ದಾರೆ ಮಿಸ್ಟರ್ ಅಲೆಮಾರಿ. ರೋಡ್ ಮಧ್ಯದಲ್ಲಿ ಹೋಗ್ತಿದ್ರೆ ಎಲ್ಲೋ ನಿಜ ಕಾಶ್ಮೀರಕ್ಕೆ ಹೋಗಿದ್ದೀನಿ ಅನ್ನಿಸ್ತಾ ಇತ್ತು. ಆ ಥರ ಇತ್ತು ವೆದರ್ ಮಾತ್ರ, ಆಸಮ್ ವೆದರ್. ಇನ್ನೊಂದು 10 ನಿಮಿಷ ರೀಚ್ ಆಗ್ತೀವಿ. ತಿಂಡಿ ಮಾಡೋಣ ಅಂತ ಇಲ್ಲೆಲ್ಲೋ ತೋಟದ ಮಧ್ಯದಲ್ಲಿ ನಿಲ್ಲಿಸಿದ್ದು. ತೋಟದ ಮಧ್ಯದಲ್ಲಿ ಒಂದೇ ಮನೆ ಇದೆ, ಹೋಟ್ಲಂತೆ. ಊಟ ಮಾಡೋಕೆ ಬಂದಿದ್ದೀವಿ.
ಟಿಫನು ಊಟ ಅಲ್ಲ,
ಮಿಸ್ಟರ್ ಗುರು ಅವರು,
ಮೊಟ್ಟೆ ಊಟ ಊಟ.
ಮಿಸ್ಟರ್ ಅಲೆಮಾರಿ
ಅಲೆ ಮಾರಿ 12.
ಬಂದಿದ್ದೀವಿ. ಇಲ್ಲಿಂದ ಏನೋ 3 ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಂತೆ. ಇಲ್ಲೇ ಪಾರ್ಕಿಂಗ್ ಎಲ್ಲ ಲಾಸ್ಟು. ಇಲ್ಲಿಂದ ನಟರಾಜ ಸರ್ವಿಸಲ್ಲಿ 3 ಕಿಲೋಮೀಟರ್ ವಾಕ್ ಮಾಡು ಅಷ್ಟೇ. ಸ್ವರ್ಗಕ್ಕೆ ಕಿಚ್ಚು ಎಂದ ಸರ್ವಜ್ಞ.
ಕಾಫಿ ತೋಟದ ಮಧ್ಯ ನಡ್ಕೊಂಡು ಹೋಯ್ತಾ ಇದೀವಿ, ಸ್ವರ್ಗಕ್ಕೆ ಕಿಚ್ಚಂತೆ.
ಕಾಫಿ ತೋಟ
ಕಿಚ್ಚಲ್ಲಿ ಒಂದು ಹುಚ್ಚಿದೆ ಅಂತ ದೊಡ್ಡವರು ಹೇಳಿದ್ದಾರೆ.
ಎಂತದ
ಹುಚ್ಚು.
ನಿನ್ಗ?
ನಿನಗೆ ಅದೇ ಹಿಡ್ದಿರೋದು ನಡಿ. ಒಬ್ಬೊಬ್ನೇ ಸಾಂಗ್ ಹೇಳ್ತೀಯ.
ನಾವೊಂಥರ ಹಂಗೆ different. No no but different.
different Different ಅಂತ ಗೊತ್ತು, ಈ ತರ ಡಿಫ್ರೆಂಟ್ ಅಂತ ಗೊತ್ತಿಲ್ಲ.
ನೀನು ಸುವರ್ಣ ನ್ಯೂಸ್ ರಂಗಣ್ಣ ಇದಾರಲ್ಲ, ಅವ್ರ ಜೊತೆ ಸೇರ್ಕೊಂಡ್ಬಿಡು.
Jai Ranganna. Listen the sound guys, ಹೇಗಿದೆ ನೋಡಿ. ಎಲ್ಲೆಲ್ಲೂ ಬರೀ ಫಾಲ್ಸ್ ಥರನೇ ಇದೆಯಪ್ಪ. ಫುಲ್ಲು ಸುಸ್ಸು. ಫೈನಲಿ ಬಂದಿದ್ದೀವಿ ಲೊಕೇಶನ್ ಹತ್ರ. ಇಲ್ಲಿಗೆ ಬರೋದ್ರೆ ಮುಂಚೆ 2 ದಿನ ಮುಂಚೆನೇ ಟಿಕೆಟ್ ಬುಕ್ ಮಾಡ್ಬೇಕಂತೆ ಆನ್ಲೈನಲ್ಲಿ, ಇಲ್ಲಾಂದ್ರೆ ಅಲೋ ಮಾಡಲ್ಲ. ನಾವು 2 ದಿನ ಮುಂಚೆನೇ ಟಿಕೆಟ್ ಬುಕ್ ಮಾಡಿದ್ದು. 750 ಆಗುತ್ತೆ ಒಬ್ರಿಗೆ, 250 ಪರ್ ಹೆಡ್ಡು. ನೋಡಿ ಸಖತ್ತಾಗಿದೆ ವ್ಯೂ. ಬನ್ನಿ, ಇಲ್ಲಿಂದ 3.5 3.5 ಆಗುತ್ತೆ, ಟೋಟಲ್ 7 ಕಿಲೋಮೀಟರು. ಬನ್ನಿ ಹೋಗೋಣ ವಾಕ್ ಮಾಡಿಕೊಂಡು.
ಬನ್ನಿ ಹೋಗೋಣ.
Let's go. ಹೇಗಿದೆ ನೋಡಿ. ಆಹಾ, ಫುಲ್ಲು ಕೋಲ್ಡು.
ಹಲೋ ರಾಹುಲ್, ನಾವಲ್ಲಿ ಹೋದ್ರೆ ನಾವೇನು ಕಾಣಲ್ಲ ಗೈಸ್. ಈಗ ನೋಡಿ ಅಲ್ಲಿ ಕಾಣ್ತಾ ಉಂಟಲ್ಲ ಜರಿ, ಅಲ್ಲಿಗೆ ಹೋಗೋದು ಈಗ ನಾವು. ಇನ್ನೂ ತುಂಬಾ ಈ ರೌಂಡ್ ಬಳಸ್ಕೊಂಡ್ ಬರ್ಬೇಕು. ನೋಡಿ ಹೇಗಿದೆ ರೋಡು, ಆಫ್ ರೋಡು ಅಂತಾರಲ್ಲ, ಇದೇ ಆಫ್ ರೋಡು. ಆದ್ರೆ ವೆಹಿಕಲ್ಗಳು ಬಿಡೋಲ್ಲ, ವಾಕಿಂಗ್ ಅಲ್ಲೇ ಬರ್ಬೇಕು. ಕಾಫಿ ತೋಟದೊಳಗೆ, ಸಾರಿ ಎಂತದು ತಡಿಯಂಡಮೋಳ್ ಬೆಟ್ಟಕ್ಕೆ ವಾಕಿಂಗ್ ಅಲ್ಲಿ ಹೋಗ್ತಾ ಇದೀವಿ, ಟ್ರೆಕ್ಕಿಂಗ್ ಅಲ್ಲಿ. ರೋಡ್ ಮಾತ್ರ ಮಸ್ತಾಗಿದೆ. ಮಿನಿ ಕಾಶ್ಮೀರ ಅಂತಾರೆ, Coorg the Scotland of India.
ಕೇಳಿಸ್ಕೊಂಡ್ರಲ್ಲ ಹಿತವಚನ.
ಹಾ ಸೇಮ್ ಅದೇ ತರ ಇದೆ. ಬನ್ನಿ ಎಂಜಾಯ್ ಮಾಡಿ. ತಡಿಯಂಡಮೋಳ್ ಬೆಟ್ಟ 2 ಡೇಸ್ ಮುಂಚೆನೆ ಬುಕ್ಕಿಂಗ್ ಮಾಡ್ಬೇಕು.
ಕಾಶ್ಮೀರಕ್ಕೆ ಏನ್ರಿ ಹೋಗ್ತೀರಾ? ಮಿನಿ ಕಾಶ್ಮೀರ ಇದೆ, ಬನ್ರಿ ಕೊಡಗಲ್ಲಿ.
ಬನ್ರಿ ಅಂತ ಅಂದ್ರೆ ಸಾಕಾ? ಪ್ಲೇಸ್ ಹೇಳ್ಬೇಕಣಮ್ಮ.
ತಡಿಯಂಡಮೋಳ್.
ಲೊಕೇಶನ್ ಹಾಕ್ತಾನೆ, ಬನ್ನಿ, ಎಂಜಾಯ್ ಮಾಡಿ ಅಷ್ಟೇ.
ಆಗ್ತಾಯಿಲ್ಲ, ಸುಸ್ತಾಗ್ತಿದೆ. ನೋಡ್ತಾ ಇದ್ರಲ್ಲ ಯಾವ ಥರ ಇದೆ ಅಂತ. ಗುರುವರು.
ಏನಿಲ್ಲ, ಆರಾಮಾಗಿ ಹತ್ಬೋದು.
ಆರಾಮೇ ಬಿಡಿ.
ಓಲ್ ಹತ್ರಕ್ಕೆ.
ಈಗೆಲ್ಲ ಇರೋದು ತೆಗೆದ್ಮೇಲೆ.
ಇನ್ನು ಮುಂದೆ ಜಾಸ್ತಿ ಐತೆ ಬೈ, ಇದು ಕುಡ್ದೈತೆ ಆಲ್ರೆಡಿ. ಕೈಗೆ ಕಂಡ್ರ ಸಾಯೋದೆಲ್ಲ ಬೋಳಿ ಮಗಂದದು.
ಸಾಯಿಸು.
ಆಯ್ತಿದೆ ಅದು, ಸೀಮೆಣ್ಣೆ ಹಾಕ್ಬೇಕು ಅದಕ್ಕೆ. ನಾವು ಬರುವಾಗ್ಲೇ ಸೀಮೆಣ್ಣೆ ಮತ್ತೆ.
ಇಲ್ಲ, ಉಪ್ಪು ಹಾಕ್ರು ಸಾಕು. ನಮ್ಮ ಹುಡುಗ ಒಂದು ಎಲ್ಲರಿಗೂ ಮೋಟಿವೇಶನ್ ಹೇಳ್ತಾನೆ ಕೇಳಿ.
ಗಾಯ್ಸ್ ಹೇಳ್ತಾ ಇದೀನಿ, ಬನ್ನಿ, ಬರಬೇಡಿ ಅಂತಲ್ಲ, ಹುಡುಗಿರ್ನ ಮಾತ್ರ ಕರ್ಕೊಂಡ್ ಬರಬೇಡಿ. ಯಾಕಂದ್ರೆ ಹತ್ತಕ್ ಸ್ಟ್ಯಾಮಿನಾ ಇದ್ರೆ ಮಾತ್ರ ಕರ್ಕೊಂಡ್ ಬನ್ನಿ, ಇಲ್ಲಾಂದ್ರೆ ಪ್ರಾಮಿಸ್ ಆಗಲ್ಲ. ನಮ್ಗೆ ಹತ್ತಕ್ಕಾಯ್ತಲ್ಲ ನೋಡಿ ಅಲ್ಲಿ, ಅವ್ರು ಎಷ್ಟೊತ್ತು ರೆಸ್ಟ್ ಮಾಡ್ತಾವನೆ ಅಂತ ಅರ್ಧ ಗಂಟೆ ಆಯ್ತು ಹಂಗೆ ನಿಂತ್ಕೊಂಡು, ಬರಕ್ ಆಗ್ತಾ ಇಲ್ಲ. ಅವರು ಯೂಟ್ಯೂಬರೇ.
ಅವರೊಬ್ರು ಲಾಗರು ಮಿಸ್ಟರ್ ಅಲೆಮಾರಿ ಅಂತ ಸಪೋರ್ಟ್ ಮಾಡಿ ಅವ್ರಿಗೂ.
ಇವನಿಗೂ ಮಾಡಿ ಗಾಯ್ಸ್, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.
ಲೊಕೇಶನ್ ರೀಚ್ ಆಗ್ತೀವಿ ಖಂಡಿತ, ಅದಂತೂ ಅರ್ಧಕ್ಕೆ ಹೋಗೋ ಮಾತೇ ಇಲ್ಲ. ಹೇಳಿ ಕೇಳಿ ಯಾವ್ರವ್ರು ಹೇಳಿ ಹೇಳ್ರು.
ಕೂರ್.
ನಿಜವಾಗ್ಲೂ ರೋಡ್ ಮಾತ್ರ ನಡಿಬೇಕು ಅಂದರೆ ದಮ್ ಬೇಕು. ಯಾವ ಥರ ಇದೆ ಅಂದರೆ ರೋಡು, ದೇವ್ರೆ ಅಂತೆ. ತಿನ್ನೋಕೆ ಕ್ಯಾರೆಟ್ ಎಲ್ಲ ಕೊಟ್ಟಿದ್ದಾರೆ, ತರಕಾರಿ ಎಲ್ಲ ತಿನ್ಕೊಂಡು ಹೋಗ್ತಾ ಇದೀವಿ. ಫುಲ್ಲು ಮಳೆ, ಇವರಂತೂ ಮೇಲ್ ಹತ್ಬಿಟ್ಟಿದ್ದಾರೆ, ನೋಡ್ಕೊಬಿಡಿ. ವ್ಯೂ ಸಕ್ಕತ್ತಾಗಿದೆ, ಫುಲ್ ಮಳೆ ಬೇರೆ ಬರ್ತಾ ಇದೆ. ನಮ್ಮ ಬಾಸ್ ಅಂತೂ ಹುಡುಗಿರ್ ಥರ ಆಗ್ಬಿಟ್ಟಿದ್ದಾರೆ, ತಲೆ ಏನೈತೆ ಅಂದ್ಬಿಟ್ಟು.
ಬಿಟ್ಬಿಡಿ ನನ್ನ ಪ್ಲೀಸ್.
ಜೈ ಕ್ಯಾರೆಟ್ ಗುರು, ಅವಿಸ್ತ ಜೋಶ್.
ಸೂಪರ್.
ಫುಲ್ಲು ಮಳೆ, ವಾ ದೇವ್ರೆ. ನೋಡ್ತಾ ಇದ್ದೀರಲ್ಲ, ಫುಲ್ ನೆಂದು ಹೋಗಿದ್ದೀವಿ, ನೆಂದು ನೀರ್ನ ಆಗಿದ್ದೀವಿ.
ಹಂಗ್ ಬಂದ್ರು ಒಂದೇ, ಹಿಂಗ್ ಬಂದ್ರು ಒಂದೇ.
ನಿಮಿಷ ರೀಚ್ ಆಗ್ತೀವಿ ಪೀಕಿಗೆ. ಯಪ್ಪ ದೇವ್ರೆ, ಫುಲ್ಲು ಮಳೆ, ಎಲ್ಲ ನೆಂದೋಗಿದ್ದೀವಿ. ಚಿಂದಿ ಆಸಮ್ ಮಾತ್ರ ಪೀಕು. ವ್ಯೂ ನೋಡಿ ಯಾವ ಥರ ಇದೆ. ಇದು ಇನ್ನೂ ಕೆಳಗಿಂದ ಇದೀವಿ, ಮೇಲೋದ್ರೆ ಇನ್ನು ಯಾವ ಥರ ಕಾಣ್ಬೋದು ಲೆಕ್ಕ ಹಾಕೊಳ್ಳಿ ನೀವೇ. ವ್ಯೂ ದಮ್ ಬೇಕು ಮಾತ್ರ ಹತ್ಬೇಕು ಅಂದರೆ ನಿಜ. ಫೈನಲಿ ಡೆಸ್ಟಿನೇಷನ್ ರೀಚ್ ಆಗಿದ್ದೀವಿ. ಹೇಗಿದೆ ನೋಡಿ, ಮಳೆ, ಗಾಳಿ, ಸ್ನೋ ಎಲ್ಲ ಒಟ್ಟೊಟ್ಟಿಗೆ ಬೀಳ್ತಾ ಇದೆ. ಸಕ್ಕತ್ತಾಗಿದೆ ಪ್ಲೇಸ್ ಮಾತ್ರ. ಸತತ 2 ಗಂಟೆ ಪ್ರಯತ್ನ ಮಾಡಿ ಕೊನೆಗೆ ರೀಚ್ ಆಗಿದ್ದೀವಿ ಡೆಸ್ಟಿನೇಷನ್ಗೆ. ಸೂಪರ್ ಆಗಿದೆ, ಬನ್ನಿ ಒಂದ್ಸಲ ವಿಸಿಟ್ ಮಾಡಿ, ಸಖತ್ತಾಗಿರುತ್ತೆ, ಎಂಜಾಯ್ ಮಾಡ್ಬೋದು. ಬಂದರೆ ಫ್ರೆಂಡ್ಸ್ ಜೊತೆ ಬನ್ನಿ, ಅದೇ ನಿಜ.
4.5 kilometre.